ಅಕ್ಟೋಬರ್ 2 ಇಂದು ಗಾಂಧಿ ಜಯಂತಿ ಪ್ರಯುಕ್ತ ಕಾಗದ ಕಾರ್ಖಾನೆಯಲ್ಲಿ ಗಾಂಧೀಜಿಯವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಡಬ್ಲ್ಯೂಸಿಪಿಎಂನ ಅಧಿಕಾರಿಗಳು, ತಹಶೀಲ್ದಾರರು ಹಾಗೂ ಸಿಬ್ಬಂದಿಗಳು, ಪೊಲೀಸ್ ಅಧಿಕಾರಿಗಳು, ನಗರಸಭೆಯ ಸಿಬ್ಬಂದಿ, ಪತ್ರಕರ್ತರು ಹಾಗೂ ಜನತೆ ಉಪಸ್ಥಿತರಿದ್ದರು.
ಗಾಂಧಿ ಜಯಂತಿಯ ನಿಮಿತ್ತ ಪ್ಲಾಸ್ಟಿಕ್ ನಿಷೇಧವನ್ನ ಮಾಡಿರೋದರ ಕುರಿತು ಒಂದು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನ ಈ ಒಂದು ಆವರಣದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ತಮಗೆಲ್ಲರಿಗೂ ಸ್ವಾಗತಿಸುತ್ತಾ, ಮೊಟ್ಟ ಮೊದಲಿಗೆ ತಹಶೀಲ್ದಾರ್ ಆಗಿರುವಂತಹ ಶೈಲೇಶ್ ಪರಮಾನಂದ್ ಅವರು ವೇದಿಕೆಗೆ ಬರಬೇಕಂತ ಹೇಳಿ ಕೇಳ್ತಾರೆ. ಶ್ರೀ ರಾಜೇಶ್ ತಿವಾರಿ ಅವರು ಹಾಗೂ ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿರುವಂತಹ ಬಿ.ಎನ್. ವಾಸವಿ ಅವರು ವೇದಿಕೆಗೆ ಬರಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಸಿಪಿಐ ಸರ್ ವೇದಿಕೆಗೆ ಬರಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಪ್ರೆಸ್ ಕ್ಲಬ್ಬಿನ ಅಧ್ಯಕ್ಷರಾಗಿರುವಂತಹ ಸಂದೇಶ್ ಜೈನ್ ಅವರು ವೇದಿಕೆಗೆ ಬರಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿ ಮೂಲಕ ಇವತ್ತು ನಾವು ಪ್ಲಾಸ್ಟಿಕ್ ಬಳಕೆ ಮಾಡಬಾರ್ದಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾವು ಎಲ್ಲರೂ ಇದಕ್ಕೆ ಬಂದಿದ್ದೀರಾ. ಪ್ರಥಮವಾಗಿ ನಾನು ನಮ್ಮ ತಹಸೀಲ್ದಾರ್ ಹಾಗೂ ತಾಲೂಕಾ ಆಡಳಿತ ದಂಡಾಧಿಕಾರಿ ಆಗಿದ್ದ ಶ್ರೀ ಶೈಲೇಶ್ ಅವರಿಗೆ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಪ್ರಥಮ ಪ್ರಜೆ ಆಗಿದ್ದ ಶ್ರೀ ಅಶ್ಫಾಕ್ ಶೇಖ್ ಅವರಿಗೂ ನಾನು ನಮ್ಮ ವತಿಯಿಂದ, ವೆಸ್ಟ್ ಕೋಸ್ಟ್ ಪೇಪರ್ ವತಿಯಿಂದ, ಎಲ್ಲರ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಉಪಾಧ್ಯಕ್ಷ ಆಗಿರೋ ಶ್ರೀಮತಿ ಶಿಲ್ಪಾ ಕೋಡಿ ಅವರಿಗೂ ನಾನು ಎಲ್ಲ ವತಿಯಿಂದ, ನಮ್ಮ ವೆಸ್ಟ್ ಕೋಸ್ಟ್ ಪೇಪರ್ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಅಶ್ಫಾಕ್ ಅವರು ಹಾಗೂ ತಹಸೀಲ್ದಾರ್ ಆಗಿದ್ದ ಶೈಲೇಶ್ ಪರಮಾನಂದ್ ಅವರು ಗಾಂಧಿ ಮೂರ್ತಿಗೆ ಪೂಜೆಯನ್ನು ಮಾಡೋದ್ರ ಮೂಲಕ ಕಾರ್ಯಕ್ರಮವನ್ನ ಪ್ರಾರಂಭಿಸಬೇಕು, ಉದ್ಘಾಟನೆ ಮಾಡಬೇಕು ಕೇಳ್ಕೊಳ್ತಾ ಇದ್ದೀನಿ.
ಮಹಾತ್ಮ ಗಾಂಧೀಜಿ ಅವ್ರಿಗೆ, ಮಹಾತ್ಮ ಗಾಂಧೀಜಿ ಅವ್ರಿಗೆ.
ಸಂದೇಶ ಒಂದು ಮಾಲೆ ಕೊಡ್ರಿ ಅವ್ನು ಕ್ಯಾಮ್ರಾ.
ನೋಡ್ರಿ ಸಂದೇಶ.
ಇಲ್ಲೇ ಲೈವ್ ಅಲ್ಲೇ ಅದಲ್ಲ. ಹಿಂದೆ ಬರ್ರಿ, ಹಿಂದೆ ಬರ್ರಿ.
ವೇದಿಕೆಯ ಮೇಲೆ ಇದ್ದಂಥ ಎಲ್ಲ ಗಣ್ಯರೇ, ಮುಂಭಾಗದಲ್ಲಿರುವ ಎಲ್ಲ ನಗರಸಭಾ ಸದಸ್ಯರೇ, ಎಲ್ಲ ಹಿರಿಯರೇ, ಇವತ್ತೇ ಗಾಂಧಿ ಜಯಂತಿ ನಾವು ಆಚರಿಸ್ತಾ ಇದ್ದೇವೆ. ಗಾಂಧಿ ಜಯಂತಿ ಅಂದರೆ ಗಾಂಧಿಯವರದ ಏನು ಸಿದ್ಧಾಂತ ಇದೆ, ಅವ್ರು ಯಾವ ಥರ ಜೀವನವನ್ನು ವ್ಯಕ್ತಿತ್ವ ಅವ್ರದ್ದು ಇತ್ತು. ಮಹಾತ್ಮ ಆಗಬೇಕಂದ್ರೆ ಅಷ್ಟೇ ಸುಲಭ ಅಲ್ಲ. ಅವ್ರದ್ದು ಏನು ಸಿದ್ಧಾಂತ ಇದೆ, ಆ ಸಿದ್ಧಾಂತವನ್ನು ನಾವು ನಮ್ಮ ಜೀವನದಲ್ಲಿ ಪಾಲಿಸಿ ನಾವು ಜೀವನ ಮಾಡಬೇಕು ಅಂತ ಹೇಳಿ. ಮತ್ತು ಈ ಸ್ವಚ್ಛತಾ ಬಗ್ಗೆ ಗಾಂಧಿಯವರು ಅವಾಗ ಈ ಸುಮಾರು ಒಂದು 70-80 ವರ್ಷ ಹಿಂದೆ ಆ ವಿಚಾರ ಏನಿತ್ತು, ಈಗ ನಮಗೆ ಎಲ್ಲರಿಗೆ ಸ್ವಚ್ಛತಾ ಅಂದರೆ ಏನು, ಯಾಕೆ ಅಷ್ಟು ಇಂಪಾರ್ಟೆನ್ಸ್ ನಾವು ಈಗ ಕೊಡ್ತಾ ಇದ್ದೀವಿ ಅಂದರೆ ನೋಡಿ ಯಾವ ಥರ ಅದಕ್ಕೆ ಮಹಾತ್ಮ ಆಗಬೇಕಂದ್ರೆ ಅಷ್ಟೇ ಅಲ್ಲ, ಎಲ್ಲ ವಿಷಯದಲ್ಲಿ ಅವರು ಯಾವ ಥರ ಇದ್ದು ಸತ್ಯ ಇದು ಅಹಿಂಸಾ ನಮಗೆ ಅಹಿಂಸಾನಿಂದ, ಯಾಕಂದರೆ ನಾವು ಯಾರು ನಮಗೆ ಒಂದು ಓಟ್ ಹಾಗೆ ಮಾಡಿದ್ರೂ ನಾವು ಅವ್ರಿಗೆ ಸಿಟ್ಟ ಮಾಡದೆ ಎಲ್ಲ ಒಕ್ಕಟ್ಟಾಗಿದ್ದರೆ ನಾವು ದೇಶವನ್ನು ಯಾವ ಥರ ನಾವು ಅಂಗ್ರೇಜ್ ಶಾಸಕಕ್ಕೆ ನಾವು ಇಲ್ಲಿಂದ ಇದು ಮಾಡಿ ಇಂಡಿಪೆಂಡೆನ್ಸ್ ಏನು ತಗೊಂಡಿವೆ, ಇದಕ್ಕೆ ಒಂದು ಉದಾಹರಣೆ ಗಾಂಧೀಜಿಯವರು. ನಾವು ಯಾವುದೋ ಒಂದು ಅಹಿಂಸೆಯಿಂದ ಯಾವುದೋ ಒಂದು ಇದಕ್ಕೆ ನಾವು ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಿ, ಗಾಂಧೀಜಿಯವರು ಮಾರ್ಗದರ್ಶನದಲ್ಲಿ ಎಲ್ಲರೂ ನಾವು ನಡೆಸ್ಬೇಕಂತ ಹೇಳಿ, ನಮ್ಗೆ ಯಾರು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ವೆಸ್ಟ್ ಕೋಸ್ಟ್ ಎಲ್ಲ ಟೀಮ್ ಅವರಿಗೆ ಮತ್ತು ಎಲ್ಲರಿಗೆ ಧನ್ಯವಾದ ಹೇಳಿ ನಮಸ್ಕಾರ.
ಧನ್ಯವಾದಗಳು ಅಧ್ಯಕ್ಷರೇ. ಇವತ್ತು ಗಾಂಧಿ ಜಯಂತಿ ಪ್ರಯುಕ್ತ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ನಿಮಗೆಲ್ಲ ಗೊತ್ತಿದೆ, ಗಾಂಧೀಜಿಯವರು ಈ ಸ್ವತಂತ್ರ ಬರೋದಕ್ಕೆ ಎಷ್ಟು ಅವರು ಕಾರಣೀಕರ್ತಾಗಿದ್ದಾರೆ, ಅವ್ರದ್ದು ಎಷ್ಟು ಅವ್ರ ಕಾಂಟ್ರಿಬ್ಯೂಷನ್ ನಿಮಗೆಲ್ಲ ಗೊತ್ತಿದೆ. ಸತ್ಯ ಅಹಿಂಸೆಯಿಂದ ಅವ್ರು ಹೋರಾಟ ಮಾಡಿ ನಮ್ಮ ದೇಶ ಸ್ವತಂತ್ರ ಕೊಟ್ಟ ಮಹಾನ್ ವ್ಯಕ್ತಿ. ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಬರ್ತ್ಡೇ ಇರೋದ್ರಿಂದ ಇವತ್ತೆಲ್ಲ ಇವತ್ತು ಸಮಸ್ತ ದಾಂಡೇಲಿಯ ಎಲ್ಲ ಹಿರಿಯ ಅಧಿಕಾರಿಗಳಾದಂಥ ಗೌರ್ಮೆಂಟ್ ಅಧಿಕಾರಿಗಳಾಗಿರ್ಬೋದು, ಮಿಷನರಿ ಆಗಿರ್ಬೋದು, ನಗರಸಭೆಯವರಾಗಿರ್ಬೋದು ಮತ್ತು ನಾಗರಿಕರಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಎಲ್ಲ ಪತ್ರಕರ್ತರಾಗಿರ್ಬೋದು, ಇಲ್ಲಿ ತಾವೆಲ್ಲರೂ ಸಮಯಕ್ಕೆ ಬಂದು ಈ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಆಚರಣೆ ಆಗಲಿಕ್ಕೆ ಕಾರಣಕರ್ತರಾಗಿರಿ. ಎಲ್ಲರಿಗೂ ನಾನು ಆಡಳಿತ ಮಂಡಳ ಪರವಾಗಿ ಅನಂತ ಅನಂತ ಧನ್ಯವಾದ ಹೇಳ್ತಾ ಇದ್ದೀನಿ. ನಮಸ್ಕಾರ. ಪ್ಲಾಸ್ಟಿಕ್ ಮುಕ್ತ ಮಾಡಲು ಮೇನ್ ಇವತ್ತು ಹಮ್ಮಿಕೊಂಡ ಸಲುವಾಗಿ ಇವತ್ತು ಬ್ಯಾಗ್ ವಿತರಣೆ ಆಗ್ತಾ ಇದೆ. ಬಟ್ಟೆ ಬ್ಯಾಗ್ ಇರ್ತದೆ. ದಯಮಾಡಿ ಎಲ್ಲರೂ ಬ್ಯಾಗನ್ನು ಸ್ವೀಕರಿಸಿ ಮತ್ತು ಎಲ್ಲರೂ ಕೂಡ ನಾವು ಪ್ಲಾಸ್ಟಿಕ್ ಇವತ್ತಿಂದ ಆಚರಣೆ ಏನು ಉಪಯೋಗಿಸೋದು ನಿಲ್ಲಿಸೋಣ, ಕಡಿಮೆ ಮಾಡೋಣ ಅಂತ ಹೇಳಿ ಎಲ್ಲರೂ ಸಹಕರಿಸ್ತಾರೆ ಅಂತ ನಾನು ಭಾವಿಸಿ ಆಡಳಿತ ಮಂಡಳಿಯಿಂದ ಧನ್ಯವಾದ ಹೇಳ್ತಾ ಇದ್ದೀನಿ. ನಮಸ್ಕಾರ.